ನಮಸ್ತೆ. ವ್ಯಕ್ತಿಯ ಸರ್ವಾಂಗೀಣ ವಿಕಾಸದಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಭಾಗ ಅಂತ ಹೇಳಿದರೆ ಅದು ವಿಜ್ಞಾನಮಯ ಕೋಶದ ಬೆಳವಣಿಗೆ, ಅದು ಬೌದ್ಧಿಕ ವಿಕಾಸ ಅಂತ ನಾವು ಹೇಳ್ತೇವೆ. ಹಾಗಾದರೆ ಬುದ್ಧಿ ಅಂದ್ರೇನು? ಬುದ್ಧಿ ಅಂದರೆ ನಾವು ಪಂಚೇಂದ್ರಿಯಗಳಿಂದ ಎಲ್ಲವನ್ನೂ ಕೂಡ ಒಂದು ವಸ್ತುವಿನ ಗುಣ ವಿಶೇಷತೆಗಳನ್ನು ಸರಿಯಾದಂತಹ ರೀತಿಯಲ್ಲಿ ಅದನ್ನು ಗ್ರಹಿಸಿ, ಅದನ್ನು ವಿಶ್ಲೇಷಿಸಿ ಅಂತಿಮವಾಗಿ ಒಂದು ನಿರ್ಣಯ ತೆಗೆದುಕೊಳ್ತಕ್ಕಂಥದ್ದಿದೆಯಲ್ಲ, ಇದು ಬುದ್ಧಿಯ ಕಾರ್ಯ. ಇದನ್ನು ಬುದ್ಧಿ ಅಂತ ನಾವು ಹೇಳ್ತೀವಿ. ಇದು ಈ ಬುದ್ಧಿಯ ವಿಕಾಸಕ್ಕೆ ಪೂರಕವಾಗಿರತಕ್ಕಂತಹ ಚಟುವಟಿಕೆಗಳು ಇವತ್ತಿನ ಶಾಲಾ ಶಿಕ್ಷಣದಲ್ಲಿ ಹೆಚ್ಚಿದೆ. ಸರ್ವಾಂಗೀಣ ವಿಕಾಸಕ್ಕೆ ಪೂರಕವಾಗಿ ಶರೀರ, ಪ್ರಾಣಿಕ, ಮಾನಸಿಕ ಮತ್ತು ಆತ್ಮಿಕ ವಿಕಾಸದ ಚಟುವಟಿಕೆಗಳು ಕಡಿಮೆ ಇದ್ದು, ಬೌದ್ಧಿಕ ವಿಕಾಸದ ಚಟುವಟಿಕೆಗಳು ತುಂಬ ಜಾಸ್ತಿ ಇದೆ. ಈ ಬೌದ್ಧಿಕ ವಿಕಾಸ ಎಲ್ಲ ತಂದೆ ತಾಯಿಯಂದರೂ ಕೂಡ ನನ್ನ ಮಗ ಅಥವಾ ಮಗಳು ತುಂಬ ಬುದ್ಧಿವಂತ ಆಗಬೇಕು ಅನ್ನುವಂಥದ್ದು ಎಲ್ಲರ ಅಪೇಕ್ಷೆ ಇದೆ. ಆದರೆ ಬುದ್ಧಿವಂತರು ಹೇಗಾಗ್ತಾರೆ ಅನ್ನುವಂತಹ ಪ್ರಕ್ರಿಯೆ ಇದೆಯಲ್ಲ, ಅದು ಅವರಿಗೆ ಅರಿವಿಲ್ಲ. ಹಾಗಾದರೆ ಅದು ಹೇಗಾಗತ್ತೆ ಅಂತಂದರೆ, ಮೊದಲನೇದು, ಯಾವುದೇ ಒಂದು ವಸ್ತುವಿನ ನಾವು ಗ್ರಹಿಸಬೇಕು ಅನ್ನೋದರೆ ಇಂದ್ರಿಯಗಳಿಂದಲೇ ಗ್ರಹಿಸ್ತಕ್ಕಂಥದ್ದು. ಕಣ್ಣಿನಿಂದ ಆಕಾರ, ಬಣ್ಣ, ಗಾತ್ರವನ್ನು ನಾವು ಗ್ರಹಿಸ್ತೀವಿ. ಕಿವಿಯಿಂದ ಶಬ್ದವನ್ನು ಕೇಳ್ತೀವಿ. ಮೂಗಿನಿಂದ ವಾಸನೆಯನ್ನು ನಾವು ಗ್ರಹಿಸ್ತೀವಿ. ನಾಲಿಗೆಯಿಂದ ರುಚಿಯನ್ನು ಗ್ರಹಿಸ್ತೀವಿ. ನಮ್ಮ ಕೈ ಕಾಲುಗಳಿಂದ, ಚರ್ಮದಿಂದ ಸ್ಪರ್ಶ ಜ್ಞಾನದ ಅನುಭವವನ್ನು ಉಂಟು ಮಾಡ್ಕೊಳ್ತೀವಿ. ಒಂದು ವಸ್ತುವಿನ ಈ ಐದು ಇಂದ್ರಿಯಗಳ ಮೂಲಕವಾಗಿ ನಾವು ಪೂರ್ಣ ಅದರ ಗುಣಲಕ್ಷಣಗಳನ್ನು ಗ್ರಹಿಸಿದ್ದೇ ಆದಲ್ಲಿ ನಮ್ಮ ಗ್ರಹಣ ಶಕ್ತಿ ಚೆನ್ನಾಗಾಗತ್ತೆ. ಅಂದರೆ ನಾವು ಕೇವಲ ಒಂದು ಉದಾಹರಣೆಗೆ ಮಾವಿನ ಹಣ್ಣು ತಗೊಳ್ಳೋಣ. ಮಾವಿನ ಹಣ್ಣನ್ನು ದೂರ ಇಟ್ಕೊಂಡ್ರೆ ಮಾವಿನ ಹಣ್ಣಿನ ಬಣ್ಣ, ಆಕಾರ, ಗಾತ್ರ ಮಾತ್ರ ಗೊತ್ತಾಗತ್ತೆ. ಅದು ಗ್ರಹಣ ಒಂದು ಭಾಗ ಮಾತ್ರ, ಅಂದರೆ ಕಣ್ಣಿನ ಗ್ರಹಣ ಶಕ್ತಿ ಮಾತ್ರ ಬಂದಂಗಾಯಿತು. ಆದರೆ ಅದರ ಪರಿಮಳ ಇದೆ, ಅದನ್ನು ನಾವು ಹತ್ತಿರ ತೆಗೆದುಕೊಂಡು ಬಂದಾಗ ನಮಗೆ ಅದರ ಪರಿಮಳ ಅದು ಗೊತ್ತಾಗುತ್ತೆ. ಆ ಪರಿಮಳದ ಆಧಾರದಲ್ಲೇ ಇನ್ನೂ ಸೂಕ್ಷ್ಮವಾದರೆ ಯಾವ ಹಣ್ಣು ಅಂತನೂ ಕೂಡ ಹೇಳೋಕ್ಕೆ ಸಾಧ್ಯ ಇದೆ ಈ ಇದರಲ್ಲಿ.
ಮೂರನೇದು, ಅದನ್ನು ನಾವು ಕತ್ತರಿಸಿ ಅದನ್ನು ತಿಂದಾಗ ನಾಲಿಗೆಗೆ ರುಚಿನೂ ಆಗುತ್ತೆ. ಅದನ್ನು ಕೈಯಿಂದ ನಾವು ತಿನ್ನೋಕ್ಕಿಂತ ಮೊದಲು ಕೈಯಿಂದ ಮುಟ್ತೀವಿ, ಅದರ ಒಂದು ಸ್ಪರ್ಶ ಜ್ಞಾನ ನಮಗೆ ಉಂಟಾಗತ್ತೆ. ಅದು ಒರಟಿದೆಯೋ ಅದು ನುಣುಪಿದೆಯೋ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ನಮಗೆ ಅರಿವಿಗೆ ಉಂಟಾಗತ್ತೆ. ಹಾಗಾಗಿ ನಾವು ಒಂದು ವಸ್ತುವನ್ನು ಸಂಪೂರ್ಣವಾಗಿ ಗ್ರಹಿಸಬೇಕು ಅನ್ನೋದಾದರೆ ಪಂಚೇಂದ್ರಿಯಗಳಿಂದ ಸಂಪೂರ್ಣವಾಗಿ ಅದನ್ನು ಗ್ರಹಿಸಬೇಕಾಗತ್ತೆ. ಆ ರೀತಿಯಾಗಿ ನಾವು ಶಾಲೆಯಲ್ಲಿ ಮತ್ತು ಮನೆಯಲ್ಲಿ ಆ ರೀತಿಯಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಬೇಕು. ಹಾಗಾದರೆ ಅದು ಮುಂದಿನ ಹಂತ ಯಾವುದು? ಮೊದಲು ಬುದ್ಧಿಯ ವಿಕಾಸದ ಮೊದಲ ಹಂತ ಗ್ರಹಣ ಶಕ್ತಿ. ಅದರ ಮುಂದಿನ ಹಂತ ಅದು ಜ್ಞಾಪಕ ಶಕ್ತಿಯಾಗಿ ಅದು ವಿಕಾಸ ಹೊಂದಬೇಕು. ಹಾಗಾದರೆ ಜ್ಞಾಪಕ ಶಕ್ತಿ ಅಂದ್ರೇನು ಅಂತಂದರೆ, ನಾವು ಒಂದು ವ್ಯಕ್ತಿಯನ್ನು ಅಥವಾ ಒಂದು ವಸ್ತುವನ್ನು, ಒಂದು ವಿಚಾರವನ್ನು ಒಂದ್ಸರಿ ನಾವು ಕೇಳಿದ್ದೀವಿ, ಅನೇಕ ದಿನಗಳ ನಂತರ, ಅನೇಕ ಕಾಲದ ನಂತರ ಪುನಃ ಆ ವ್ಯಕ್ತಿಯನ್ನು, ವಸ್ತುಗಳನ್ನು ನೋಡಿದಾಗ ಇದು ಇದೇ, ಇದು ಇಂತಹ ವಸ್ತುವಿನೇ, ಇದು ಇಂತಹ ವ್ಯಕ್ತಿನೇ ಅಂತ ನಮಗೆ ಹೇಳೋಕ್ಕೆ ಸಾಧ್ಯವಾಗತ್ತೆ ಅನ್ನೋದಾದರೆ ಅದು ಜ್ಞಾಪಕ ಶಕ್ತಿಯಿಂದ ಸಾಧ್ಯ ಇದೆ. ಅದು ಅವನ ಜ್ಞಾಪಕ ಶಕ್ತಿ. ಯಾರಿಗೆ ಹೇಳೋಕ್ಕಾಗಲ್ಲ ಅವನಿಗೆ ಜ್ಞಾಪಕ ಇಲ್ಲ ಅಂತ ಅರ್ಥ. ಹಾಗಾದರೆ ಜ್ಞಾಪಕ ಯಾಕಿಲ್ಲ ಅನ್ನೋದಾದರೆ, ಅವನು ಮೊದಲ ಸಾರಿ ನೋಡಿದಾಗ ಅವನು ಸರಿಯಾದಂತಹ ರೀತಿಯಲ್ಲಿ ಗ್ರಹಿಸಿರೋದಿಲ್ಲ. ಅವನ ಒಬ್ಬ ವ್ಯಕ್ತಿ ಆದರೆ ಅವನ ಆಕಾರ, ಬಣ್ಣ, ಗಾತ್ರ, ಧ್ವನಿ ಇತ್ಯಾದಿಗಳನ್ನು ಸರಿಯಾದಂಥ ರೀತಿಯಲ್ಲಿ ಗ್ರಹಿಸದೇ ಇದ್ದ ಕಾರಣಕ್ಕಾಗಿ ಅದು ಜ್ಞಾಪಕ ಇರೋದಿಲ್ಲ. ಇದು ಒಂದು ಭಾಗ. ಎರಡನೇ ಭಾಗದಲ್ಲಿ ಅದು ನಿರಂತರವಾಗಿ ಅವನು ಭೇಟಿಯಾಗಿಲ್ಲ, ನಿರಂತರವಾಗಿ ನೋಡಿಲ್ಲ, ಅವನು ಪೂರ್ಣ ನಿರಂತರವಾಗಿ ಮಾತಾಡಿಸಿಲ್ಲ. ಈ ಕಾರಣದಿಂದ ಅವನಿಗೆ ಜ್ಞಾಪಕ ಇರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜ್ಞಾಪಕ ಇರಬೇಕು ಅನ್ನೋದಾದರೆ ಯಾವುದೇ ವ್ಯಕ್ತಿಯನ್ನಾಗಲಿ ವಸ್ತುವನ್ನು ಆಗಲಿ ನಿರಂತರವಾಗಿ ನೋಡ್ತಾ ಇರಬೇಕು, ಮಾತಾಡ್ತಾ ಇರಬೇಕು, ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದಾಗ ಅದು ಜ್ಞಾಪಕ ಇದ್ದೇ ಇರುತ್ತೆ. ಅಂದರೆ ಗ್ರಹಣ ಶಕ್ತಿ, ಜ್ಞಾಪಕ ಶಕ್ತಿ ಆಗಬೇಕು ಅಂದರೆ ಅದಕ್ಕೆ ನಿರಂತರತೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಮತ್ತೆ ಮತ್ತೆ ನೋಡುವಂಥದ್ದು, ಮತ್ತೆ ಮತ್ತೆ ಕೇಳುವಂಥದ್ದು ಮಾಡಿದಾಗ ಮಾತ್ರ ಜ್ಞಾಪಕ ಶಕ್ತಿ. ಮೂರನೇ ಹಂತ ಇದು ಊಹಾಶಕ್ತಿಯಾಗಿ ನಾವು ವಿಕಾಸ ಮಾಡಬೇಕಾಗಿದೆ. ಹಾಗಾದ್ರೆ ಊಹಾಶಕ್ತಿ ಅಂದರೆ ಏನು? ಊಹಾಶಕ್ತಿ ಅಂದರೆ ಉದಾಹರಣೆಗೆ ಒಬ್ಬ ವ್ಯಕ್ತಿ ಭಾಳ ವರ್ಷಗಳ ಹಿಂದೆ, ನಾವು ಒಂದು ವರ್ಷದ ಹಿಂದೆ ನಾವು ನೋಡಿದ್ವಿ, ಇವತ್ತು ಒಂದು ವರ್ಷದ ನಂತರ ಇವತ್ತು ನಾವು ನೋಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ನೋಡ್ತಾ ಇದ್ದಾಗ ಇವರು ಇಂಥವರೇ ಅಂತ ನಾವು ಗುರ್ತು ಹಿಡಿದ್ವಿ ಅಂದರೆ ನಿಜಕ್ಕೂ ನಮಗೆ ಜ್ಞಾಪಕ ಶಕ್ತಿ ಇದೆ. ಅವತ್ತಿನ ಒಡನಾಟಗಳು ತುಂಬ ಇದೆ, ಇದ್ದಿದ್ದರಿಂದ ಇವತ್ತು ನಾವು ಜ್ಞಾಪಿಸ್ತಾ ಇದ್ವಿ. ಆದರೆ ಈ ವ್ಯಕ್ತಿ ಈಗಿಲ್ಲ, ಈ ವ್ಯಕ್ತಿಯ ಬಗ್ಗೆ ಯಾರೋ ಕೇಳ್ತಾರೆ, ಇವ್ರು ಯಾರು, ಹೇಗಿದ್ದಾರೆ ಅನ್ನತಕ್ಕಂಥ ಪ್ರಶ್ನೆ ಇಟ್ಟಾಗ ಅವ್ರು ಇಲ್ಲದೆ ಇದ್ದಾಗಲೂ ಕೂಡ ಅವ್ರ ಬಗ್ಗೆ ವರ್ಣನೆ ಮಾಡೋಕ್ಕೆ ಸಾಧ್ಯವಾಗತ್ತೆ ನಮಗೆ. ಅವರು ಎಷ್ಟು ಎತ್ತರ ಇದ್ದಾರೆ, ಎಷ್ಟು ದಪ್ಪ ಇದ್ದಾರೆ, ಎಷ್ಟು ತೂಕ ಇದ್ದಿರಬಹುದು, ಅವರ ಧ್ವನಿ ಹೇಗಿರಬಹುದು, ಇವೆಲ್ಲವನ್ನು ಕೂಡ ಅವ್ರು ಇಲ್ಲದೆ ಇರೋ ಸಂದರ್ಭದಲ್ಲಿ ನಮಗೆ ಹೇಳೋಕ್ಕೆ ಸಾಧ್ಯವಾಗತ್ತೆ ಅನ್ನೋದಾದರೆ ಅದು ಊಹಾಶಕ್ತಿ.
ನಾವು ಶಾಲೆಯಲ್ಲಿ ಮಕ್ಕಳಿಗೆ ಇದನ್ನು ತಿಳಿಸ್ತೀವಿ. ಹೇಗೆ ತಿಳಿಸ್ಬಹುದು? ಮಕ್ಕಳು ಆಟ ಆಡೋ ಸಂದರ್ಭದಲ್ಲಿ ನಿಮ್ಮ ಅಮ್ಮ ಇವತ್ತು ಈ ಸಮಯದಲ್ಲಿ ಮನೆಯಲ್ಲಿ ಏನು ಮಾಡ್ತಾ ಇರ್ಬೋದು ಅಂತ ಪ್ರಶ್ನೆ ಮಾಡಿದಾಗ ಮಗು ಇಲ್ಲಿ ಅಮ್ಮ ಎದುರುಗಡೆ ಕಣ್ಣು ಕಾಣದೇ ಇದ್ರೂ ಕೂಡ ತನ್ನ ಒಳಗಣ್ಣಿನಿಂದ ಆ ಮಗು ತನ್ನ ಅಮ್ಮನನ್ನು ನೋಡುತ್ತೆ, ಮನೆಗೆ ಹೋಗುತ್ತೆ, ಸೀದಾ ತನ್ನ ಮನಸ್ಸನ್ನು ಮನೆಗೆ ತೆಗೆದುಕೊಂಡು ಹೋಗುತ್ತೆ, ಮನೇಲಿ ಅಮ್ಮನ ಹುಡುಕುತ್ತೆ. ಈ ಸಮಯದಲ್ಲಿ ಅಮ್ಮ ಏನು ಮಾಡ್ತಿರ್ಬೋದು? ಅಮ್ಮ ಏನಾದ್ರು ಕೆಲಸ ಮಾಡ್ತಿರ್ಬೋದಾ, ಅಥವಾ ಬೇರೆ ಏನಾದ್ರು ಮಲ್ಕೊಂಡಿರ್ಬೋದಾ, TV ನೋಡ್ತಿರ್ಬೋದಾ, ಬೇರೆಯವ್ರ ಜೊತೆ ಮಾತಾಡ್ತಿರ್ಬೋದಾ ಅಂತ ಆಲೋಚನೆಗಳು ಶುರುವಾಗುತ್ತೆ. ಆ ಸಮಯದ ಆಧಾರದಲ್ಲಿ ನಿತ್ಯ ಮಗು ಆ ಸಮಯದಲ್ಲಿ ಏನು ಮಾಡುತ್ತೆ ಅಂತ ನೋಡಿರುತ್ತೋ ಅದರ ಆಧಾರದಲ್ಲಿ ಮಗು ಊಹಿಸ್ಕೊಂಡು ಅಮ್ಮ ಇಂತಹದ್ದೇ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತೆ ಮಗು. ನಾವು ಆ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಮಗು ಊಹಾಶಕ್ತಿಯ ವಿಕಾಸಕ್ಕೆ ಪೂರಕವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಮಾಡಬೇಕಾಗತ್ತೆ. ಅದಕ್ಕೇನು ಮಾಡ್ತೀವಿ, ಇಲ್ಲಿ ಹೊರಗಡೆ ಅನೇಕ ವಸ್ತುಗಳನ್ನು ಇಟ್ಟಿರ್ತೀವಿ ಶಾಲೆಯ ಒಳಗಡೆ, ಹೊರಭಾಗದಲ್ಲಿ, ಬೇರೆ ಬೇರೆ ಇದರಲ್ಲಿ. ಈಗ ಅಲ್ಲಿ ಹೊರಗಡೆ ಇದೆಯಲ್ಲ, ಉದಾಹರಣೆ ಜೋಕಾಲಿ ಕಟ್ಟಿದ್ವಿ. ಜೋಕಾಲಿಯ ಬಣ್ಣ ಯಾವುದು, ಜೋಕಾಲಿ ಎಷ್ಟು ದೊಡ್ಡದಿದೆ, ಎಷ್ಟು ಜನ ಕೂತ್ಕೊಳ್ಬೋದು, ಈ ರೀತಿ ಪ್ರಶ್ನೆ ಮಾಡಿದಾಗ ಮಗು ತನ್ನ ಎದುರುಗಡೆ ಆ ಜೋಕಾಲಿ ಇಲ್ಲದೆ ಇದ್ದಾಗಲೂ ಕೂಡ ಆ ಪ್ರಶ್ನೆಗಳಿಗೆ ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿದ್ದೇ ಆದರೆ ಆ ಮಗುವಿನ ಊಹಾಶಕ್ತಿ ತುಂಬ ಚೆನ್ನಾಗಿದೆ ಅನ್ನೋದನ್ನು ನಾವು ಹೇಳ್ತೀವಿ. ಅನೇಕ ಮುಖದ ಚಟುವಟಿಕೆಗಳನ್ನು ಇದು ಕೊಡಬಹುದು. ಇದರ ಮುಂದಿನ ಹಂತ ಊಹಾಶಕ್ತಿಯ ನಂತರ ಕಲ್ಪನಾ ಶಕ್ತಿಯಾಗಿ ವಿಕಾಸ ಆಗಬೇಕು. ಕಲ್ಪನೆ ಅಂತ ಹೇಳಿದರೆ ಇದುವರೆಗೂ ನಾವು ನೋಡಿಲ್ಲ, ಕೇಳಿಲ್ಲ, ಅನುಭವಿಸಿಲ್ಲ ಅಂತಹದ್ದನ್ನು ನಾವು ಕಲ್ಪನೆ ಮಾಡ್ಕೊಳ್ತೀವಿ ಪೂರ್ಣ. ಸಾಮಾನ್ಯವಾಗಿ ಎಲ್ಲರಿಗೂ ಅರ್ಥವಾಗಬೇಕು ಅನ್ನೋದಾದರೆ ನಾವು ನಮ್ಮದೊಂದು ಮನೆಯನ್ನು ಕಟ್ಟಬೇಕು ಅಂತಿದ್ದೀವಿ. ಮನೆಯನ್ನು ಕಟ್ಟಬೇಕು ಅಂತಂದರೆ ಹೇಗಿರಬೇಕು ಅನ್ನತಕ್ಕಂತಹ ಒಂದು ಪ್ಲಾನ್, ಯೋಜನೆಯನ್ನು ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ. ನಾವು ಹೇಳ್ತೀವಿ ಅಷ್ಟೇ, ನಮಗೆ ಒಬ್ಬ ಇಂಜಿನಿಯರ್ ಹತ್ರ ಹೋಗಿ ನಮ್ಮ ಮನೆ ಹೀಗಿರಬೇಕು, ಹೀಗಿರಬೇಕು, ಇಷ್ಟು ಕೊಠಡಿ ಇರಬೇಕು ಅಂತ ಹೇಳ್ತೀವಿ. ಅವರು ಅದನ್ನು ಕೇಳಿಕೊಂಡು ಅವರು ತಮ್ಮದೇ ಆಗಿರ್ತಕ್ಕಂತಹ ಒಂದು ಇದರಲ್ಲಿ ಅವರ ಕಲ್ಪನಾ ಶಕ್ತಿಯಲ್ಲಿ ಅದನ್ನು ನಿರ್ಮಾಣ ಮಾಡ್ತಾರೆ ಪೂರ್ಣ. ಇದರಲ್ಲಿ ನಮ್ಮಗಳಿಗೆ ಕಲ್ಪನಾ ಶಕ್ತಿ ಯಾಕಿಲ್ಲ ಅನ್ನೋದಾದರೆ ನಮಗೆ ಆ ಹಿಂದಿನ ಹಂತಗಳು, ಆ ಗ್ರಹಣ ಶಕ್ತಿ, ಊಹಾಶಕ್ತಿಯ ಈ ಕಲ್ಪನೆಗಳು, ಆ ಒಂದು ಭಾಗ ನಮ್ಮ ಹತ್ರ ಇಲ್ಲ. ಆದರೆ ಆ ಎಂಜಿನಿಯರ್ಗೆ ಇದೇ ತರಹದ ಚಟುವಟಿಕೆಗಳನ್ನು ಮಾಡಿ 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 ಅವರ ಊಹಾಶಕ್ತಿಯ ವಿಕಾಸವಾಗಿ ತನ್ಮೂಲಕವಾಗಿ ಅವನ ಕಲ್ಪನಾ ಶಕ್ತಿಯ ಕಾರಣದಿಂದ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಯೋಜನೆಯನ್ನು ಮಾಡೋಕ್ಕೆ ಸಾಧ್ಯವಾಗುತ್ತೆ. ಹಾಗೆಯೇ ಎಲ್ಲ ವಿಜ್ಞಾನಿಗಳು ಕೂಡ ಹೊಸ ಹೊಸದನ್ನು ಮಾಡಬೇಕಾದ್ರೆ ಪ್ರತಿ ವಸ್ತುವಿನ ಒಂದು ಗುಣ ವಿಶೇಷತೆಗಳನ್ನು ತಿಳ್ಕೊಂಡು ಅದನ್ನು ಈ ರೀತಿಯಾಗಿ ಬಳಕೆ ಮಾಡಿದರೆ ಹೇಗೆ, ಇದನ್ನು ಈ ರೀತಿಯಾಗಿ ಬಳಕೆ ಮಾಡಿದರೆ ಹೇಗೆ ಅನ್ನೋದನ್ನು ಆಲೋಚನೆ ಮಾಡಿ ಹೊಸ ವಸ್ತುವನ್ನು ನಿರ್ಮಾಣ ಮಾಡ್ತಾರೆ. ಅದು ನಿಜವಾಗಿ ಕಲ್ಪನಾ ಶಕ್ತಿಯ ವಿಕಾಸದ ಹಂತ. ಅದು ಅದರ ಮುಂದಿನ ಹಂತ ಏನಿದೆಯೋ ಅದು ತರ್ಕಶಕ್ತಿ. ನಾವು ಈ ವಸ್ತುವನ್ನು ಹೀಗೆ ಮಾಡಿದರೆ ಹೇಗೆ, ಹೀಗೆ ಮಾಡಿದರೆ ಹೇಗೆ, ಇಲ್ಲಿಟ್ಟರೆ ಹೇಗೆ, ಇಲ್ಲಿಟ್ಟರೆ ಹೇಗೆ, ಆ ಗುಣಗಳನ್ನು ಗ್ರಹಿಸಿಕೊಂಡು ಅದಕ್ಕೆ ತಕ್ಕಂತೆ ಯೋಚನೆ ಮಾಡುವಂಥದ್ದು ತರ್ಕಶಕ್ತಿ.
ತರ್ಕಶಕ್ತಿಯ ಆಧಾರದಲ್ಲಿ ಅಂತಿಮವಾಗಿ ನಿರ್ಣಯವನ್ನು ಮಾಡಬೇಕಾಗತ್ತೆ. ಯಾವುದು ಸರಿ, ಯಾವುದು ತಪ್ಪು, ಈ ವಸ್ತುವನ್ನು ಎಲ್ಲಿ ಬಳಕೆ ಮಾಡಿದರೆ ಸರಿ ಇರುತ್ತೆ, ಯಾವ ಉದ್ದೇಶಕ್ಕೋಸ್ಕರ ಬಳಕೆ ಮಾಡಿದರೆ ಆಗುತ್ತೆ. ಹಾಗೆ ವ್ಯಕ್ತಿ ಆದರೆ ಈ ವ್ಯಕ್ತಿಯ ಗುಣ ವಿಶೇಷತೆಗಳೇನು, ಎಲ್ಲಿ ಇವರನ್ನು ನಾವು ಅವರನ್ನು ಸದುಪಯೋಗ ಮಾಡ್ಕೋಬಹುದು, ಅವರನ್ನು ಒಬ್ಬ ಸಮನ್ವಯ ಮಾಡೋ ದೃಷ್ಟಿಯಿಂದ ಅಥವಾ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಅವರನ್ನು ಜೋಡಿಸ್ಕೊಳ್ಳೋ ದೃಷ್ಟಿಯಿಂದ ಏನು ಮಾಡಬಹುದು ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಯಾವಾಗ ಅಂದರೆ ಅದು ಅವನ ನಿರ್ಣಯ ಶಕ್ತಿ ಸರಿ ಇದ್ದಾಗ. ಆ ನಿರ್ಣಯ ಶಕ್ತಿ ಸರಿ ಇತ್ತು ಅನ್ನೋದಾದರೆ ಅವನು ತೆಗೆದುಕೊಳ್ತಕ್ಕಂಥ ಎಲ್ಲ ನಿರ್ಣಯಗಳು ಕೂಡ ಸರಿ ಇರುತ್ತೆ. ಆ ರೀತಿ ಅವನು ಎಲ್ಲ ನಿರ್ಣಯಗಳನ್ನು ಬೆಳಗಿನಿಂದ ಸಂಜೆಯವರೆಗೆ ನಡೀತಕ್ಕಂಥ ಎಲ್ಲ ನಿರ್ಣಯಗಳನ್ನು ಸರಿಯಾಗಿರ್ತಕ್ಕಂಥದ್ದೇ ಆಯಿತು ಅನ್ನೋದಾದರೆ ಅವನ ನೈತಿಕ ಶಕ್ತಿ ಜಾಸ್ತಿ ಆಗತ್ತೆ. ಅವನ ನೈತಿಕ ಶಕ್ತಿ ಜಾಸ್ತಿ ಮಾಡೋದೇ ನಮ್ಮ ಮೂಲ ಉದ್ದೇಶ. ಗ್ರಹಣ ಶಕ್ತಿಯ ವಿಕಾಸದಿಂದ ಪ್ರಾರಂಭಗೊಂಡಿರ್ತಕ್ಕಂಥದ್ದು ನಿರ್ಣಯ ಶಕ್ತಿಯ ಕೊನೆಗೆ ಅದು ಅಂತಿಮಗೊಳ್ಳಬೇಕು. ಅಂತಿಮವಾಗಿ ಎಲ್ಲಿ ನಿರ್ಣಯ ತೆಗೆದುಕೊಳ್ಬೇಕು ಅನ್ನೋದಾದರೆ ತಾನು ಬೆಳಗಿನಿಂದ ಸಂಜೆಯವರು ಮಾಡ್ತಕ್ಕಂಥ ಎಲ್ಲ ಪ್ರಕ್ರಿಯೆಗಳು ಅದು ಕುಟುಂಬದ ಹಿತಕ್ಕೆ, ಸಮಾಜದ ಹಿತಕ್ಕೆ, ರಾಷ್ಟ್ರದ ಹಿತಕ್ಕೆ ಮತ್ತು ಇಡೀ ಜಗತ್ತಿನ ಹಿತಕ್ಕೆ ಪೂರಕವಾಗಿರ್ತಕ್ಕಂಥ ನಿರ್ಣಯಗಳನ್ನು ಅವನು ತೆಗೆದುಕೊಳ್ಳೋ ರೀತಿಯಲ್ಲಿ ಮಾಡುವಂತಹ ಶಿಕ್ಷಣವೇ ನಿಜವಾಗಿರ್ತಕ್ಕಂತಹ ಬೌದ್ಧಿಕ ವಿಕಾಸದ ಶಿಕ್ಷಣ ಅನ್ನುವಂಥದ್ದು ಸರಿಯಾಗಿರ್ತಕ್ಕಂಥ ಅಭಿಪ್ರಾಯ. ನಮಸ್ತೆ.